Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಈ ದಿವಸ ಕುಮಾರ್ ಬಂಗಾರಪ್ಪನವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅವರ ಮೊದಲನೇ ಚಿತ್ರ ವಿಜಯೋತ್ಸವ 1987ರಲ್ಲಿ ತೆರೆಕಂಡು ಆ್ಯಾವರೇಜ್ ಆಯಿತು. ಎರಡನೇ ಚಿತ್ರ ಶರವೇಗದ ಸರದಾರ 1989ರಲ್ಲಿ ತೆರೆಕಂಡು ಹಿಟ್ಟಾಯಿತು. ಮೂರನೇ ಚಿತ್ರ ಅಶ್ವಮೇಧ 1990ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. ನಾಲ್ಕನೇ ಚಿತ್ರ ತೇಜ 1991ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಐದನೇ ಚಿತ್ರ ನವತಾರೆ 1991ರಲ್ಲಿ ತೆರೆಕಂಡು ಹಿಟ್ಟಾಯಿತು. ಆರನೇ ಚಿತ್ರ ಜಯಂಕಾರ 1992ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಏಳನೇ ಚಿತ್ರ ಅಮರ ಪ್ರೇಮ 1992ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಎಂಟನೇ ಚಿತ್ರ ಕ್ಷೀರಸಾಗರ 1992ರಲ್ಲಿ ತೆರೆಕಂಡು ಆ್ಯಾವರೇಜ್ ಆಯಿತು. ಒಂಬತ್ತನೇ ಚಿತ್ರ ಬೆಳ್ಳಿಯಪ್ಪ ಬಂಗಾರಪ್ಪ 1992ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಹತ್ತನೇ ಚಿತ್ರ ಅಪೂರ್ವ ಜೋಡಿ 1993ರಲ್ಲಿ ತೆರೆಕಂಡು ಹಿಟ್ಟಾಯಿತು. 11ನೇ ಚಿತ್ರ ಅಂಗೈಯಲ್ಲಿ ಅಪ್ಸರೆ 1993ರಲ್ಲಿ ತೆರೆಕಂಡು ಆ್ಯಾವರೇಜ್ ಆಯಿತು. 12ನೇ ಚಿತ್ರ ಕೆರಳಿದ ಸರ್ಪ 1994ರಲ್ಲಿ ತೆರೆಕಂಡು ಹಿಟ್ಟಾಯಿತು. 13ನೇ ಚಿತ್ರ ನಿರ್ಬಂಧ 1996ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 14ನೇ ಚಿತ್ರ ಚೈತ್ರದ ಚಿಗುರು 1999ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 15ನೇ ಚಿತ್ರ ರಕ್ತ ಕಣ್ಣೀರು 2003ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ಟಾಯಿತು. 16ನೇ ಚಿತ್ರ ತಾಳಿ ಕಟ್ಟುವ ಶುಭ ವೇಳೆ 2004ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. 17ನೇ ಚಿತ್ರ ಚಕ್ರವರ್ತಿ 2017ರಲ್ಲಿ ತೆರೆಕಂಡು ಹಿಟ್ಟಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ಕುಮಾರ್ ಬಂಗಾರಪ್ಪನವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳು. ಇವಲ್ಲಿ ನಿಮಗೆ ತುಂಬ ಇಷ್ಟವಾದ ಚಲನಚಿತ್ರ ಯಾವುದೆಂದು ತಿಳಿಸಿ. ಇದುವರೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.